ಓಂ ಶಾಂತಿ. ಇಂದು ಪ್ರಾತಃ ಮುರುಳಿ ದಿನಾಂಕ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ಜ್ವಾಲಾಮುಖಿ ತಪಸ್ಸಿನ ಮೂಲಕ ನಾನು ಎಂಬ ಬಾಲವನ್ನು ಸುಟ್ಟು ಬಾಪ್ದಾದಾರವರ ಸಮಾನರಾಗಿ ಆಗ ಸಮಾಪ್ತಿಯು ಸಮೀಪ ಬರುವುದು. ಇಂದು ಅಕೂಟ ಅವಿನಾಶಿ ಖಜಾನೆಗಳ ಮಾಲೀಕ ಬಾಪ್ದಾದ ತನ್ನ ನಾಲ್ಕಾರು ಕಡೆಯ ಸಂಪನ್ನ ಮಕ್ಕಳ ಜಮಾದ ಖಾತೆಯನ್ನು ನೋಡುತ್ತಿದ್ದಾರೆ. ಮೂರು ಪ್ರಕಾರದ ಖಾತೆಯನ್ನು ನೋಡುತ್ತಿದ್ದಾರೆ. ಒಂದನೆಯದು ತನ್ನ ಪುರುಷಾರ್ಥದ ಮೂಲಕ ಶ್ರೇಷ್ಠ ಪ್ರಾಲಬ್ಧದ ಜಮಾದ ಖಾತೆ. ಎರಡನೆಯದು ಸದಾ ಸಂತುಷ್ಟವಾಗಿರುವುದು ಮತ್ತು ಸಂತುಷ್ಟಪಡಿಸುವುದು, ಈ ಸಂತುಷ್ಟತೆಯ ಮೂಲಕ ಆಶೀರ್ವಾದದ ಖಾತೆ. ಮೂರನೆಯದು ಮನಸ್ಸಾವಾಚ ಕರ್ಮಣ ಸಂಬಂಧ ಸಂಪರ್ಕದ ಮೂಲಕ ಬೇಹದ್ದಿನ ನಿಸ್ವಾರ್ಥ ಸೇವೆಯ ಮೂಲಕ ಪುಣ್ಯದ ಖಾತೆ. ತಾವೆಲ್ಲರೂ ತಮ್ಮ ಈ ಮೂರು ಖಾತೆಗಳನ್ನು ಅವಶ್ಯವಾಗಿ ಪರಿಶೀಲನೆ ಮಾಡಿಕೊಳ್ಳುತ್ತೀರಿ. ಈ ಮೂರು ಖಾತೆಗಳ ಜಮಾ ಎಷ್ಟಿದೆ, ಇದೆಯೇ ಅಥವಾ ಇಲ್ಲವೇ ಅದರ ಗುರುತಾಗಿದೆ. ಸದಾ ಸರ್ವರ ಪ್ರತಿ ಸ್ವಯಂನ ಪ್ರತಿ ಸಂತುಷ್ಟತಾ ಸ್ವರೂಪ, ಸರ್ವರ ಪ್ರತಿ ಶುಭ ಭಾವನೆ, ಶುಭ ಕಾಮನೆ ಮತ್ತು ಸದಾ ತನ್ನನ್ನು ಪ್ರಸನ್ನಚಿತ್ತ ಭಾಗ್ಯಶಾಲಿ ಸ್ಥಿತಿಯಲ್ಲಿ ಅನುಭವ ಮಾಡುವುದು. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ಎರಡು ಖಾತೆಗಳ ಚಿಹ್ನೆಗಳು ಸ್ವಯಂನಲ್ಲಿ ಅನುಭವವಾಗುತ್ತದೆಯೇ? ಈ ಸರ್ವ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ಚಾಬಿ ಬೀಗದ ಕೈ ಆಗಿದೆ. ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಸ್ವಾರ್ಥ ಭಾವ. ಪರಿಶೀಲನೆ ಮಾಡಿಕೊಳ್ಳುತ್ತಾ ಹೋಗಿರಿ ಮತ್ತು ಈ ಚಾಬಿಯ ನಂಬರ್ ಗೊತ್ತಿದೆ. ಚಾಬಿಯ ನಂಬರ್ ಆಗಿದೆ ಮೂರು ಬಿಂದು ತ್ರೀ ಡಾಟ್. ಒಂದು ಆತ್ಮ ಬಿಂದು, ಎರಡನೆಯದು ತಂದೆ ಬಿಂದು, ಮೂರನೆಯದು ಡ್ರಾಮಾದ ಫುಲ್ ಸ್ಟಾಪ್ ಬಿಂದು. ತಮ್ಮೆಲ್ಲರ ಬಳಿ ಚಾಬಿಯಂತೂ ಇದೆಯಲ್ಲವೇ? ಖಜಾನೆಯನ್ನು ತೆರೆದು ನೋಡುತ್ತಾ ಇರುತ್ತೀರಲ್ಲವೇ? ಇವೆಲ್ಲ ಖಜಾನೆಗಳ ವೃದ್ಧಿಗೆ ವಿಧಿಯಾಗಿದೆ. ದೃಢತೆ. ದೃಢತೆಯಿದ್ದರೆ ಯಾವುದೇ ಕಾರ್ಯದಲ್ಲಿ ಇದು ಆಗುವುದೋ ಇಲ್ಲವೋ ಎಂಬುದು ಸಂಕಲ್ಪ ನಡೆಯುವುದಿಲ್ಲ. ದೃಢತೆಯ ಸ್ಥಿತಿಯಾಗಿದೆ, ಆಗಿ ಹೋಗಿದೆ, ಮಾಡಲ್ಪಟ್ಟಿದೆ. ಆಗುವುದೋ ಜಮಾ ಆಗುವುದೋ ಇಲ್ಲವೋ, ಮಾಡುವುದಂತೂ ಮಾಡುತ್ತೇವೆ, ಆಗುವುದಂತೂ ಆಗಬೇಕು. ಈ ಅಂತೂ ಅಂತೂ ಇರುವುದಿಲ್ಲ. ದೃಢತೆಯುಳ್ಳವರು ನಿಶ್ಚಯ ಬುದ್ಧಿ, ನಿಶ್ಚಿಂತ ಮತ್ತು ನಿಶ್ಚಿತ ಅನುಭವ ಮಾಡುವರು. ಬಾಪ್ದಾದ ಮೊದಲು ತಿಳಿಸಿದ್ದೇವೆ, ಒಂದು ವೇಳೆ ಹೆಚ್ಚು ಹೆಚ್ಚು ಸರ್ವ ಖಜಾನೆಗಳ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕೆಂದರೆ ಮನ್ಮನಾಭವದ ಮಂತ್ರವನ್ನು ಯಂತ್ರ ಮಾಡಿಕೊಳ್ಳಿ. ಇದರಿಂದ ತಂದೆಯ ಜೊತೆ ಮತ್ತು ಬಳಿಯಿರುವ ಸ್ವತಃ ಅನುಭವವಾಗುವುದು.
ಪಾಸ್ ಹತ್ತಿರ ಇರಲೇಬೇಕಾಗಿದೆ. ಮೂರು ರೂಪದ ಪಾಸ್ಗಳಿವೆ. ಒಂದನೆಯದು ಪಾಸ್ ತಂದೆಯ ಸಮೀಪ ಇರುವುದು, ಎರಡನೆಯದು ಏನು ಕಳೆಯಿತೋ ಅದು ಪಾಸ್ ಆಯಿತು, ಕಳೆದು ಹೋಯಿತು, ಮತ್ತು ಮೂರನೆಯದು ಪಾಸ್ವಿತ್ಥಾನರ್ ಗೌರವಾನ್ವಿತ ತೇರ್ಗಡೆ ಆಗುವುದು. ಒಂದು ವೇಳೆ ಈ ಮೂರು ಪಾಸ್ಗಳಿದ್ದರೆ ತಮ್ಮೆಲ್ಲರಿಗೆ ರಾಜ್ಯಾಧಿಕಾರಿಗಳಾಗುವ ಫುಲ್ ಪಾಸ್ ಇದೆ. ಅಂದ ಮೇಲೆ ಫುಲ್ ಪಾಸ್ ತೆಗೆದುಕೊಂಡಿದ್ದೀರೋ ಅಥವಾ ತೆಗೆದುಕೊಳ್ಳಬೇಕಾಗಿದೆಯೋ? ಯಾರು ಫುಲ್ ಪಾಸ್ ತೆಗೆದುಕೊಂಡಿದ್ದೀರೋ ಅವರು ಕೈಯೆತ್ತಿರಿ. ಫುಲ್ ಪಾಸ್ ತೆಗೆದುಕೊಳ್ಳಬೇಕು ಅಲ್ಲ, ತೆಗೆದುಕೊಂಡಿದ್ದೀರಾ? ಮೊದಲ ಸಾಲಿನಲ್ಲಿರುವವರು ಕೈಯೆತ್ತುತ್ತಿಲ್ಲ. ತಾವು ಈಗಿನ್ನೂ ತೆಗೆದುಕೊಳ್ಳಬೇಕಾಗಿದೆ. ಇನ್ನು ನಾವು ಸಂಪೂರ್ಣರಾಗಿಲ್ಲ ಆದ್ದರಿಂದ ಎಂದು ಯೋಚಿಸುತ್ತೀರಾ? ಆದರೆ ನಿಶ್ಚಯಬುದ್ಧಿ ವಿಜಯಿಗಳಾಗಿ ಬಿಟ್ಟಿದ್ದೀರೋ ಅಥವಾ ಆಗಬೇಕಾಗಿದೆಯೋ? ಈಗಂತೂ ಸಮಯದ ಕೂಗು, ಭಕ್ತರ ಕೂಗು ಏನೆಂದು ಕೇಳಿಸುತ್ತಿದೆ. ಈಗೀಗ ಸಂಪನ್ನ ಮತ್ತು ಸಮಾನರಾಗಲೇಬೇಕಾಗಿದೆ. ಆಗುತ್ತೇವೆ, ಯೋಚಿಸುತ್ತೇವೆ, ಮಾಡುತ್ತೇವೆ ಎಂದು ಆಲೋಚಿಸುತ್ತೀರಾ? ಈಗ ಸಮಯದನುಸಾರ ಪ್ರತಿ ಸಮಯ ಎವರೆಡಿಯ ಪಾಠವು ಪಕ್ಕ ಇರಲೇಬೇಕಾಗಿದೆ. ನನ್ನ ಬಾಬಾ ಎಂದು ಹೇಳಿದಿರಿ, ಪ್ರಿಯ ಬಾಬಾ, ಮಧುರ ಬಾಬಾ ಎಂದು ಒಪ್ಪಿಕೊಂಡಿರಿ. ಅಂದ ಮೇಲೆ ಯಾರು ಪ್ರಿಯರಾಗಿರುವರೋ ಅವರ ಸಮಾನರಾಗುವುದು ಕಷ್ಟವೆನಿಸುವುದಿಲ್ಲ. ಬಾಪ್ದಾದ ನೋಡಿದ್ದೇವೆ, ಸಮಯ ಪ್ರತಿಸಮಯ ಸಮಾನರಾಗುವುದರಲ್ಲಿ ಯಾವುದು ವಿಘ್ನವಾಗುತ್ತದೆಯೋ ಅದು ಎಲ್ಲರ ಬಳಿ ಪ್ರಸಿದ್ಧ ಶಬ್ದವಾಗಿದೆ. ಅದನ್ನು ಎಲ್ಲರೂ ತಿಳಿದುಕೊಂಡಿದ್ದೀರಿ, ಅನುಭವಿಗಳೂ ಆಗಿದ್ದೀರಿ. ಆ ಶಬ್ದವಾಗಿದೆ ನಾನು. ಆದ್ದರಿಂದ ಬಾಪ್ದಾದ ಮೊದಲು ಹೇಳಿದ್ದೇವೆ, ಯಾವಾಗ ನಾನು ಶಬ್ದವನ್ನು ಹೇಳುತ್ತೀರೋ ಕೇವಲ ನಾನು ಎಂದು ಹೇಳಬೇಡಿ, ನಾನು ಆತ್ಮ ಎಂದು ಜೋಡಿಸಿ ಹೇಳಿರಿ. ಏಕೆಂದರೆ ದೇಹಾಭಿಮಾನದ ನಾನು ಎಂಬುದು ಕೆಲವೊಮ್ಮೆ ಅಭಿಮಾನವನ್ನು ತರುತ್ತದೆ, ಆತ್ಮಾಭಿಮಾನದ ನಾನು ಅಲ್ಲ. ಈ ದೇಹಾಭಿಮಾನದ ನಾನು ಕೆಲವೊಮ್ಮೆ ಅಭಿಮಾನವನ್ನು ತರುತ್ತದೆ, ಕೆಲವೊಮ್ಮೆ ಅಪಮಾನವನ್ನು ತರುತ್ತದೆ, ಇನ್ನು ಕೆಲವೊಮ್ಮೆ ಹೃದಯ ವಿದೀರ್ಣರನ್ನಾಗಿಯೂ ಮಾಡುತ್ತದೆ. ಆದ್ದರಿಂದ ಈ ದೇಹಾಭಿಮಾನದ ನಾನು ಎಂಬುದನ್ನು ಸ್ವಪ್ನದಲ್ಲಿಯೂ ಬರಲು ಬಿಡಬೇಡಿ. ಬಾಪ್ದಾದ ನೋಡಿದ್ದಾರೆ, ಸ್ನೇಹದ ಸಬ್ಜೆಕ್ಟ್ನಲ್ಲಿ ಮೆಜಾರಿಟಿ ಪಾಸ್ ಆಗಿದ್ದಾರೆ. ತಮ್ಮೆಲ್ಲರನ್ನೂ ಇಲ್ಲಿಗೆ ಯಾವುದು ಕರೆತಂದಿತು?
ಎಲ್ಲರೂ ಬಲೆ ವಿಮಾನದಲ್ಲಿ ಬಂದಿರಬಹುದು, ರೈಲಿನಲ್ಲಿ, ಬಸ್ಸಿನಲ್ಲಿ ಬಂದಿರಬಹುದು, ಆದರೆ ವಾಸ್ತವದಲ್ಲಿ ಬಾಪ್ದಾದಾರವರ ಸ್ನೇಹದ ವಿಮಾನದಲ್ಲಿ ಇಲ್ಲಿಗೆ ತಲುಪಿದ್ದೀರಿ. ಅಂದ ಮೇಲೆ ಹೇಗೆ ಸ್ನೇಹದ ಸಬ್ಜೆಕ್ಟ್ನಲ್ಲಿ ಪಾಸ್ ಆಗಿದ್ದೀರಿ, ಹಾಗೆಯೇ ಈಗ ಕಮಾಲ್ ಮಾಡಿರಿ. ಸಮಾನರಾಗುವ ಸಬ್ಜೆಕ್ಟ್ನಲ್ಲಿಯೂ ಪಾಸ್ ವಿತ್ ಹಾನರ್ ಆಗಿ ತೋರಿಸಿರಿ. ಇದು ಇಷ್ಟವಿದೆ? ಸಮಾನರಾಗುವುದು ಇಷ್ಟವಿದೆ? ಇಷ್ಟವಿದೆ, ಆದರೆ ಆಗುವುದರಲ್ಲಿ ಸ್ವಲ್ಪ ಕಷ್ಟವಿದೆ. ಸಮಾನರಾಗಿ ಬಿಟ್ಟರೆ ಸಮಾಪ್ತಿಯು ಸನ್ಮುಖ ಬರುವುದು. ಆದರೆ ಕೆಲ ಕೆಲವೊಮ್ಮೆ ಹೃದಯದಲ್ಲಿ ಆಗಲೇಬೇಕೆಂದು ಯಾವ ಪ್ರತಿಜ್ಞೆ ಮಾಡುತ್ತೀರೋ ಆ ಪ್ರತಿಜ್ಞೆಯು ಸಡಿಲವಾಗಿ ಬಿಡುತ್ತದೆ ಮತ್ತು ಸಮಸ್ಯೆಯು ಪ್ರಬಲವಾಗಿ ಬಿಡುತ್ತದೆ. ಎಲ್ಲರೂ ಬಯಸುತ್ತೀರಿ, ಆದರೆ ಬಯಸುವುದೇ ಒಂದು, ಕರ್ಮದಲ್ಲಿ ಇನ್ನೊಂದು ಆಗಿ ಬಿಡುತ್ತದೆ, ಏಕೆಂದರೆ ದೃಢತೆಯ ಕೊರತೆಯಾಗಿ ಬಿಡುತ್ತದೆ. ಸಮಾನತೆ ದೂರವಾಗುತ್ತದೆ, ಸಮಸ್ಯೆಯು ಪ್ರಬಲವಾಗಿ ಬಿಡುತ್ತದೆ. ಅಂದ ಮೇಲೆ ಈಗ ಏನು ಮಾಡುತ್ತೀರಿ? ಬಾಪ್ದಾದಾರವರಿಗೆ ಒಂದು ಮಾತಿನ ಮೇಲೆ ಬಹಳ ನಗು ಬರುತ್ತಿದೆ. ಅದು ಯಾವ ಮಾತು? ಮಹಾವೀರರಾಗಿದ್ದಾರೆ, ಆದರೆ ಹೇಗೆ ಶಾಸ್ತ್ರಗಳಲ್ಲಿ ಹನುಮಂತನನ್ನು ಮಹಾವೀರನೆಂದು ಹೇಳುತ್ತಾರೆ, ಆದರೆ ಬಾಲವನ್ನು ತೋರಿಸಿದ್ದಾರೆ. ಇದು ನಾನು ಎಂಬ ಬಾಲವನ್ನು ತೋರಿಸಿದ್ದಾರೆ. ಎಲ್ಲಿಯವರೆಗೆ ಮಹಾವೀರರು ಈ ಬಾಲವನ್ನು ಸುಡುವುದಿಲ್ಲವೋ ಅಲ್ಲಿಯವರೆಗೆ ಲಂಕೆ ಅರ್ಥಾತ್ ಹಳೆಯ ಪ್ರಪಂಚವು ಸಮಾಪ್ತಿಯಾಗುವುದಿಲ್ಲ. ಆದ್ದರಿಂದ ಈಗ ನಾನು ನಾನು ಎಂಬ ಬಾಲವನ್ನು ಸುಟ್ಟು ಹಾಕಿರಿ, ಆಗ ಸಮಾಪ್ತಿಯು ಸಮೀಪ ಬರುವುದು. ಸುಡುವುದಕ್ಕಾಗಿ ಜ್ವಾಲಾಮುಖಿ ತಪಸ್ಸು ಬೇಕಾಗಿದೆ. ಸಾಧಾರಣ ನೆನಪಲ್ಲ, ಜ್ವಾಲಾಮುಖಿ ನೆನಪಿನ ಅವಶ್ಯಕತೆಯಿದೆ. ಆದ್ದರಿಂದ ಜ್ವಾಲಾದೇವಿಯ ನೆನಪಾರ್ಥವಿದೆ. ಶಕ್ತಿಶಾಲಿ ನೆನಪಿರಲಿ. ಅಂದಾಗ ಏನು ಮಾಡಬೇಕೆಂದು ಕೇಳಿದ್ದೀರಾ? ಈಗ ಮನಸ್ಸಿನಲ್ಲಿ ಇದೇ ಗುಂಗು ಇರಲಿ, ಸಮಾನರಾಗಲೇಬೇಕಾಗಿದೆ, ಸಮಾಪ್ತಿಯನ್ನು ಸಮೀಪ ತರಲೇಬೇಕಾಗಿದೆ. ತಾವು ಹೇಳುತ್ತೀರಿ, ಸಂಗಮಯುಗವಂತೂ ಬಹಳ ಒಳ್ಳೆಯದಲ್ಲವೇ, ಅಂದ ಮೇಲೆ ಏಕೆ ಸಮಾಪ್ತಿಯಾಗಬೇಕು ಎಂದು. ಆದರೆ ತಾವು ತಂದೆಯ ಸಮಾನ ದಯಾಳು, ಕೃಪಾಳು, ದಯಾಹೃದಯಿ ಆತ್ಮರಾಗಿದ್ದೀರಿ. ಆದ್ದರಿಂದ ಇಂದಿನ ದುಃಖಿ ಆತ್ಮರು ಮತ್ತು ಭಕ್ತಾತ್ಮರ ಮೇಲೆ ಹೇ ದಯಾಹೃದಯಿ ಆತ್ಮರೇ ದಯೆ ತೋರಿಸಿರಿ, ಮರ್ಸಿಫುಲ್ ಆಗಿರಿ. ದುಃಖವು ಹೆಚ್ಚುತ್ತಾ ಹೋಗುತ್ತಿದೆ. ದುಃಖಿಗಳ ಮೇಲೆ ದಯೆ ತೋರಿಸಿ ಅವರನ್ನು ಮುಕ್ತಿಧಾಮದಲ್ಲಾದರೂ ಕಳುಹಿಸಿ. ಕೇವಲ ವಾಣಿಯ ಸೇವೆಯಲ್ಲ, ಆದರೆ ಈಗ ಮನಸ್ಸ ಮತ್ತು ವಾಣಿ ಸೇವೆಯು ಜೊತೆ ಜೊತೆ ಇರಲಿ. ಇದರ ಅವಶ್ಯಕತೆಯಿದೆ.
ಒಂದೇ ಸಮಯದಲ್ಲಿ ಎರಡು ಸೇವೆಗಳು ಒಟ್ಟಿಗೆ ನಡೆಯಲಿ. ಕೇವಲ ಸೇವೆಯ ಅವಕಾಶ ಸಿಗಲಿ ಎಂದು ಆಲೋಚಿಸಬೇಡಿ. ನಡೆಯುತ್ತಾ ತಿರುಗಾಡುತ್ತಾ ತನ್ನ ಚಲನೆ ಮತ್ತು ಚಹರೆಯ ಮೂಲಕ ತಂದೆಯ ಪರಿಚಯ ಕೊಡುತ್ತಾ ಹೋಗಿ. ತಮ್ಮ ಚಹರೆಯು ತಂದೆಯ ಪರಿಚಯ ನೀಡಲಿ. ತಮ್ಮ ಚಲನೆಯು ತಂದೆಯನ್ನು ಪ್ರತ್ಯಕ್ಷ ಮಾಡುತ್ತಾ ಹೋಗಲಿ. ಈಗ ಇಂತಹ ಸದಾ ಸೇವಾದಾರಿಗಳಾಗಿರಿ. ಒಳ್ಳೆಯದು. ಬಾಪ್ದಾದಾರವರ ಮುಂದೆ ಸ್ಥೂಲದಲ್ಲಂತೂ ತಾವೆಲ್ಲರೂ ಕುಳಿತಿದ್ದೀರಿ, ಆದರೆ ಸೂಕ್ಷ್ಮ ಸ್ವರೂಪದಿಂದ ನಾಲ್ಕಾರು ಕಡೆಯ ಮಕ್ಕಳು ಹೃದಯದಲ್ಲಿದ್ದಾರೆ, ನೋಡುತ್ತಿದ್ದಾರೆ, ಕೇಳುತ್ತಲೂ ಇದ್ದಾರೆ. ದೇಶ ವಿದೇಶದ ಅನೇಕ ಮಕ್ಕಳು ಇಮೇಲ್ನ ಮೂಲಕ, ಪತ್ರಗಳ ಮೂಲಕ, ಸಂದೇಶದ ಮೂಲಕ ನೆನಪು ಪ್ರೀತಿಯನ್ನು ಕಳುಹಿಸಿದ್ದಾರೆ. ಎಲ್ಲರ ಹೆಸರು ಸಹಿತ ನೆನಪುಗಳು ಬಾಪ್ದಾದಾರವರಿಗೆ ತಲುಪಿದೆ ಮತ್ತು ಬಾಪ್ದಾದ ಎಲ್ಲಾ ಮಕ್ಕಳನ್ನು ಸನ್ಮುಖದಲ್ಲಿ ನೋಡುತ್ತಾ ಹೃದಯದಲ್ಲಿ ಇದೇ ಗೀತೆಯನ್ನು ಹಾಡುತ್ತಿದ್ದಾರೆ. ವಾಹ್ ಮಕ್ಕಳೇ ವಾಹ್! ಪ್ರತಿಯೊಬ್ಬರಿಗೆ ಈ ಸಮಯದಲ್ಲಿ ಇಮರ್ಜ್ ರೂಪದಲ್ಲಿ ನೆನಪಿರುತ್ತದೆ. ಎಲ್ಲರೂ ಸಂದೇಶಿಗೆ ಇಂತಹವರು ನೆನಪು ಕಳುಹಿಸಿದ್ದಾರೆ, ಇಂತಹವರು ನೆನಪು ಕಳುಹಿಸಿದ್ದಾರೆ ಎಂದು ಪ್ರತ್ಯೇಕವಾಗಿ ಹೇಳುತ್ತಾರೆ. ಅದಕ್ಕೆ ತಂದೆಯು ತಿಳಿಸುತ್ತಾರೆ, ತಂದೆಯ ಬಳಿಯಂತೂ ಯಾವಾಗ ಸಂಕಲ್ಪ ಮಾಡುತ್ತೀರೋ ಸಾಧನಗಳ ಮೂಲಕವಾದರೂ ಸಂದೇಶವು ತಡವಾಗಿ ತಲುಪುತ್ತದೆ, ಆದರೆ ಸ್ನೇಹದ ಸಂಕಲ್ಪವು ಸಾಧನಕ್ಕಿಂತ ಮೊದಲೇ ತಲುಪಿಬಿಡುತ್ತದೆ. ಸರಿಯಲ್ಲವೇ? ಕೆಲವರಿಗೆ ನೆನಪು ಸಿಕ್ಕಿದೆಯಲ್ಲವೇ? ಒಳ್ಳೆಯದು. ಯಾರು ಮೊದಲ ಬಾರಿ ಬಂದಿದ್ದೀರೋ ಅವರು ಕೈಯೆತ್ತಿರಿ. ಸೇವೆಯಲ್ಲಿಯೂ ಮೊದಲ ಬಾರಿ ಬಂದಿದ್ದಾರೆ. ಒಳ್ಳೆಯದು. ಎಲ್ಲರಿಗೆ ಬಾಪ್ದಾದ ಹೇಳುತ್ತೇವೆ, ಬಲೆ ಬನ್ನಿರಿ, ತಮಗೆ ಬರುವ ಅವಕಾಶವಿದೆ. ಒಳ್ಳೆಯದು. ಈಗ ಹೇಳಿರಿ. ಇಂದೋರ್ ಜೋನ್ ಆರತಿ ಸಹೋದರಿ ನ ಸೇವಾದಾರಿಗಳು ಬಂದಿದ್ದಾರೆ. ಎಲ್ಲರ ಕೈಯಲ್ಲಿ ನನ್ನ ಬಾಬಾ ಎಂದು ಹೃದಯದ ಆಕಾರದಲ್ಲಿ ಚಿಹ್ನೆ ಇದೆ. ಕೈಗಳನ್ನಂತೂ ಬಹಳ ಚೆನ್ನಾಗಿ ಅಲುಗಾಡಿಸುತ್ತಿದ್ದೀರಿ, ಆದರೆ ಹೃದಯವನ್ನು ಅಲುಗಾಡಿಸಿರಿ. ಕೇವಲ ಸದಾ ನೆನಪಿಟ್ಟುಕೊಳ್ಳಿ, ನನ್ನ ನನ್ನ ಬಾಬಾ ವರು ಎಂಬುದನ್ನು ಮರೆಯಬೇಡಿ. ಒಳ್ಳೆಯ ಅವಕಾಶವನ್ನು ತೆಗೆದುಕೊಂಡಿದ್ದೀರಿ. ಬಾಪ್ದಾದ ಸದಾ ಹೇಳುತ್ತೇವೆ, ಸಾಹಸವನ್ನಿಡುವವರಿಗೆ ಬಾಪ್ದಾದ ಪದುಮದಷ್ಟು ಸಹಯೋಗವನ್ನು ಕೊಡುತ್ತೇವೆ ಅಂದಾಗ ಸಾಹಸವನ್ನಿಟ್ಟಿದ್ದೀರಲ್ಲವೇ? ಚೆನ್ನಾಗಿ ಮಾಡಿದ್ದೀರಿ.
ಇಂದೋರ್ ಜೋನ್ ಆಗಿದೆ, ಚೆನ್ನಾಗಿದೆ. ಇಂದೋರ್ ಜೋನ್ ಸಾಕಾರ ತಂದೆಯ ಕೊನೆಯ ಸ್ಮೃತಿಯ ಸ್ಥಾನವಾಗಿದೆ. ಒಳ್ಳೆಯದು, ಎಲ್ಲರೂ ಬಹಳ ಖುಷಿ ಪಡುತ್ತಿದ್ದೀರಲ್ಲವೇ? ಗೋಲ್ಡನ್ ಲಾಟರಿ ಸಿಕ್ಕಿದೆ. ಜೋನಿನ ಸೇವೆ ಸಿಗುವುದರಿಂದ ಎಲ್ಲಾ ಸೇವಾದಾರಿಗಳಿಗೆ ಅವಕಾಶ ಸಿಕ್ಕಿ ಬಿಡುತ್ತದೆ ಮತ್ತು ವಾಸ್ತವದಲ್ಲಿ ಇಷ್ಟು ಮಂದಿ ಮಾತ್ರ ಬನ್ನಿರಿ ಎಂದು ಸಂಖ್ಯೆ ಕೊಡಲಾಗುತ್ತದೆ. ಆದರೆ ಜೋನಿನ ಸೇವೆಯಲ್ಲಿ ನೋಡಿ ಈಗ ಎಷ್ಟೊಂದು ಮಂದಿ ಬಂದಿದ್ದೀರಿ. ಇದು ಸಹ ಜೋನಿಗೆ ಒಳ್ಳೆಯ ಅವಕಾಶವಿದೆಯಲ್ಲವೇ? ಎಷ್ಟು ಮಂದಿಯನ್ನಾದರೂ ಕರೆ ತನ್ನಿರಿ. ಸ್ವಲ್ಪ ಸಮಯದಲ್ಲಿಯೇ ತಮ್ಮೆಲ್ಲರದು ಎಷ್ಟು ದೊಡ್ಡ ಪುಣ್ಯದ ಖಾತೆಯು ಜಮಾ ಆಯಿತು. ಯಜ್ಞ ಸೇವೆಯನ್ನು ಹೃದಯಪೂರ್ವಕವಾಗಿ ಮಾಡುವುದು ಎಂದರೆ ತಮ್ಮ ಪುಣ್ಯದ ಖಾತೆಯನ್ನು ತೀವ್ರಗತಿಯಿಂದ ಹೆಚ್ಚಿಸಿಕೊಳ್ಳುವುದು. ಏಕೆಂದರೆ ಸಮಯ, ಸಂಕಲ್ಪ ಮತ್ತು ಶರೀರ ಮೂರನ್ನು ಸಫಲ ಮಾಡಿಕೊಂಡಿರಿ. ಸಂಕಲ್ಪ ನಡೆದರೂ ಸಹ ಯಜ್ಞ ಸೇವೆಯದು, ಸಮಯವೂ ಸಹ ಯಜ್ಞ ಸೇವೆಯಲ್ಲಿ ವ್ಯತೀತವಾಯಿತು ಮತ್ತು ಶರೀರವನ್ನು ಸಹ ಯಜ್ಞ ಸೇವೆಯಲ್ಲಿಯೇ ಅರ್ಪಣೆ ಮಾಡಿದಿರಿ. ಅಂದ ಮೇಲೆ ಇದು ಸೇವೆಯೋ ಅಥವಾ ಪ್ರತ್ಯಕ್ಷ ಫಲವೋ? ಪ್ರತ್ಯಕ್ಷ ಫಲ. ಯಾರಿಗಾದರೂ ಯಜ್ಞ ಸೇವೆ ಮಾಡುತ್ತಿರಬೇಕಾದರೆ ಯಾವುದೇ ವ್ಯರ್ಥ ಸಂಕಲ್ಪ ಬಂದಿತೆ? ಯಾರಿಗಾದರೂ ಬಂದಿತೆ? ಖುಷಿಯಾಗಿದ್ದಿರಿ ಮತ್ತು ಖುಷಿಯನ್ನು ಹಂಚಿದಿರಿ ಅಂದ ಮೇಲೆ ಇಲ್ಲಿ ಯಾವ ಗೋಲ್ಡನ್ ಅನುಭವ ಮಾಡಿದಿರೋ ಈ ಅನುಭವವನ್ನು ಅಲ್ಲಿಯೂ ಇಮರ್ಜ್ ಮಾಡಿಕೊಂಡು ಹೆಚ್ಚಿಸಿಕೊಳ್ಳುತ್ತಾ ಇರಿ. ಎಂದಾದರೂ ಯಾವುದೇ ಮಾಯೆಯ ಸಂಕಲ್ಪ ಬಂದರೆ ಮನಸ್ಸಿನ ವಿಮಾನದಿಂದ ಶಾಂತಿವನಕ್ಕೆ ತಲುಪಿ ಬಿಡಿ. ಮನಸ್ಸಿನ ವಿಮಾನವಂತೂ ಇದೆಯಲ್ಲವೇ? ಎಲ್ಲರ ಬಳಿ ಮನಸ್ಸಿನ ವಿಮಾನವಿದೆ. ಬಾಪ್ದಾದ ಪ್ರತಿಯೊಬ್ಬ ಬ್ರಾಹ್ಮಣನಿಗೆ ಜನ್ಮದಿಂದಲೇ ಶ್ರೇಷ್ಠ ಮನಸ್ಸಿನ ವಿಮಾನವನ್ನು ಉಡುಗೊರೆಯಾಗಿ ಕೊಟ್ಟು ಬಿಟ್ಟಿದ್ದೇವೆ. ಈ ವಿಮಾನದಲ್ಲಿ ಹೆಚ್ಚು ಪರಿಶ್ರಮ ಪಡಬೇಕಾಗುವುದಿಲ್ಲ. ಅದನ್ನು ಆರಂಭಿಸಬೇಕೆಂದರೆ ಕೇವಲ ನನ್ನ ಬಾಬಾ ಎನ್ನಿರಿ ಸಾಕು. ವಿಮಾನವನ್ನು ನಡೆಸುವುದು ಬರುತ್ತದೆಯಲ್ಲವೇ? ಆದ್ದರಿಂದ ಯಾವಾಗ ಏನೇ ಆಗಲಿ ಮಧುಬನದಲ್ಲಿ ತಲುಪಿಬಿಡಿ. ಭಕ್ತಿ ಮಾರ್ಗದಲ್ಲಿ ನಾಲ್ಕು ಧಾಮಗಳನ್ನು ಸುತ್ತುವವರು ತಮ್ಮನ್ನು ಬಹಳ ಭಾಗ್ಯವಂತರೆಂದು ತಿಳಿದುಕೊಳ್ಳುತ್ತಾರೆ ಮತ್ತು ಮಧುಬನದಲ್ಲಿಯೂ ನಾಲ್ಕು ಧಾಮಗಳಿದೆ ಅಂದ ಮೇಲೆ ನಾಲ್ಕು ಧಾಮಗಳನ್ನು ಸುತ್ತಿದ್ದೀರಾ?
ಪಾಂಡವ ಭವನದಲ್ಲಿ ನೋಡಿರಿ, ನಾಲ್ಕು ಧಾಮಗಳಿದೆ. ಯಾರೆಲ್ಲರೂ ಬರುತ್ತೀರೋ ಪಾಂಡವ ಭವನಕ್ಕೆ ಹೋಗುತ್ತೀರಲ್ಲವೇ? ಒಂದನೆಯದು ಶಾಂತಿ ಸ್ತಂಭವು ಮಹಾಧಾಮವಾಗಿದೆ. ಎರಡನೆಯದು ಬಾಪ್ದಾದಾರವರ ಕೋಣೆ, ಇದು ಸ್ನೇಹದ ಧಾಮವಾಗಿದೆ ಮತ್ತು ಮೂರನೆಯದು ಕುಟೀರ, ಇದು ಸ್ನೇಹ ಮಿಲನದ ಧಾಮವಾಗಿದೆ ಮತ್ತು ನಾಲ್ಕನೆಯದು ಹಿಸ್ಟ್ರಿ ಹಾಲ್. ಅಂದಾಗ ತಾವೆಲ್ಲರೂ ನಾಲ್ಕು ಧಾಮಗಳನ್ನು ಸುತ್ತಿದಿರಾ ಅಂದ ಮೇಲೆ ಮಹಾನ್ ಭಾಗ್ಯವಂತರು ಆಗಿ ಬಿಟ್ಟಿರಿ. ಈಗ ಯಾವುದೇ ಧಾಮವನ್ನು ನೆನಪು ಮಾಡಿಕೊಳ್ಳಿರಿ. ಯಾವಾಗ ಉದಾಸ ಬೇಸರ ರಾಗಿ ಬಿಡುತ್ತೀರೋ ಆಗ ಕುಟೀರದಲ್ಲಿ ವಾರ್ತಾಲಾಪ ಮಾಡಲು ಬಂದು ಬಿಡಿ. ಶಕ್ತಿಶಾಲಿಗಳಾಗುವ ಅವಶ್ಯಕತೆ ಇದ್ದರೆ ಶಾಂತಿ ಸ್ತಂಭದ ಬಳಿ ಬಂದು ತಲುಪಿರಿ ಮತ್ತು ಯಾವಾಗ ವ್ಯರ್ಥ ಸಂಕಲ್ಪಗಳು ಬಹಳ ತೀವ್ರ ಗತಿಯಿಂದ ಬರುವುದೋ ಆಗ ಹಿಸ್ಟ್ರಿ ಹಾಲ್ನಲ್ಲಿ ಬಂದು ತಲುಪಿರಿ. ಸಮಾನರಾಗುವ ದೃಢ ಸಂಕಲ್ಪ ಉತ್ಪನ್ನವಾದಾಗ ಬಾಪ್ದಾದಾರವರ ಕೋಣೆಗೆ ಬಂದು ಬಿಡಿ. ಒಳ್ಳೆಯದು, ಎಲ್ಲರೂ ಸುವರ್ಣಾವಕಾಶ ತೆಗೆದುಕೊಂಡಿದ್ದೀರಿ, ಆದರೆ ಸದಾ ಅಲ್ಲಿದ್ದರೂ ಸಹ ಸುವರ್ಣಾವಕಾಶವನ್ನು ತೆಗೆದುಕೊಳ್ಳುತ್ತಾ ಇರಿ. ಒಳ್ಳೆಯದು, ಒಳ್ಳೆಯ ಸಾಹಸವಂತರಾಗಿದ್ದೀರಿ. ಕ್ಯಾಟ್ ಗ್ರೂಪ್ ಹೃದಯದವರು ಕುಳಿತಿದ್ದಾರೆ. ಬಹಳ ಚೆನ್ನಾಗಿ ಎಲ್ಲರೂ ಸೇರಿ ಸಮ್ಮೇಳನ ಮಾಡಿದರು. ಚೆನ್ನಾಗಿ ಮಾಡಿದ್ದೀರಿ, ಪರಸ್ಪರ ಮೀಟಿಂಗ್ ಮಾಡಿದ್ದೀರಿ ಮತ್ತು ರಾಷ್ಟ್ರಪತಿಯವರಿಗೂ ಸಹ ಈ ಕಾರ್ಯವಾಗಬೇಕು ಎಂಬ ಇಚ್ಛೆಯಿದೆ. ಹೇಗೆ ಅವರಿಗೂ ಇಚ್ಛೆಯಿದೆ ಅಂದ ಮೇಲೆ ಅವರನ್ನು ಜೊತೆ ಸೇರಿಸಿಕೊಳ್ಳುತ್ತಾ ಮುಂದುವರಿಯುತ್ತಾ ಇರಿ ಮತ್ತು ಜೊತೆ ಜೊತೆಗೆ ಬ್ರಾಹ್ಮಣರ ಮೀಟಿಂಗ್ನಲ್ಲಿಯೂ ಸಹ ತಮ್ಮ ಕಾರ್ಯಕ್ರಮದ ಸಮಾಚಾರವನ್ನು ತಿಳಿಸುತ್ತಾ ಸಲಹೆ ತೆಗೆದುಕೊಳ್ಳಿ. ಆಗ ಸರ್ವ ಬ್ರಾಹ್ಮಣರ ಸಲಹೆಯಿಂದ ಮತ್ತಷ್ಟು ಶಕ್ತಿ ತುಂಬುತ್ತದೆ. ಬಾಕಿ ಕಾರ್ಯವು ಚೆನ್ನಾಗಿದೆ, ಮಾಡುತ್ತಾ ಹೋಗಿ, ಹರಡುತ್ತಾ ಹೋಗಿರಿ ಮತ್ತು ಭಾರತದ ವಿಶೇಷತೆಯನ್ನು ಪ್ರಕಟ ಮಾಡುತ್ತಾ ಹೋಗಿರಿ. ಬಹಳ ಚೆನ್ನಾಗಿ ಪರಿಶ್ರಮ ಪಡುತ್ತಿದ್ದೀರಿ, ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಮಾಡಿದಿರಿ ಮತ್ತು ಈ ಹೃದಯದವರು ತಮ್ಮ ದೊಡ್ಡ ಹೃದಯವನ್ನು ತೋರಿಸಿದರು, ಅದಕ್ಕಾಗಿ ಶುಭಾಶಯಗಳು. ಒಳ್ಳೆಯದು. ಡಬಲ್ ವಿದೇಶಿ ಸಹೋದರ ಸಹೋದರಿಯರು, ಪ್ರತಿ ಟರ್ಮ್ನಲ್ಲಿ ಡಬಲ್ ವಿದೇಶಿಯರು ಬರುವುದು ಈ ಸಂಘಟನೆಗೆ ಚಂದ್ರಮನ ಬೆಳದಿಂಗಳು ತರಿಸುತ್ತದೆ. ಡಬಲ್ ವಿದೇಶಿಯರನ್ನು ನೋಡಿ ಎಲ್ಲರಿಗೆ ಉಮ್ಮಂಗವೂ ಬರುತ್ತದೆ. ಎಲ್ಲಾ ಡಬಲ್ ವಿದೇಶಿಯರು ಡಬಲ್ ಉಮ್ಮಂಗ ಉತ್ಸಾಹದಿಂದ ಮುಂದೆ ಹಾರುತ್ತಿದ್ದೀರಿ, ನಡೆಯುತ್ತಿಲ್ಲ ಹಾರುತ್ತಿದ್ದೀರಿ. ಹಾರುವವರಾಗಿದ್ದೀರೋ ಅಥವಾ ನಡೆಯುವವರಾಗಿದ್ದೀರೋ?
ಯಾರು ಸದಾ ಹಾರುತ್ತಾ ಇರುತ್ತೀರಿ, ನಡೆಯುವುದಿಲ್ಲವೋ ಅವರು ಕೈಯನ್ನೆತ್ತಿರಿ. ಒಳ್ಳೆಯದು. ವಾಸ್ತವದಲ್ಲಿ ನೋಡಿ, ನೀವು ವಿಮಾನದಲ್ಲಿ ಹಾರಿಕೊಂಡೇ ಬರಬೇಕಾಗುತ್ತದೆ. ಅಂದ ಮೇಲೆ ತಮಗೆ ಹಾರುವುದಂತೂ ಅಭ್ಯಾಸವೂ ಇದ್ದೇ ಇದೆ. ಅದು ಶರೀರದಿಂದ ಹಾರುವುದಾಗಿದೆ, ಇದು ಮನಸ್ಸಿನಿಂದ ಹಾರುವುದಾಗಿದೆ. ಬಹಳ ಒಳ್ಳೆಯ ಸಾಹಸವನ್ನಿಟ್ಟಿದ್ದೀರಿ. ನೋಡಿ, ಬಾಪ್ದಾದ ಎಲ್ಲಿ ಮೂಲೆ ಮೂಲೆಗಳಿಂದ ತನ್ನ ಮಕ್ಕಳನ್ನು ಹುಡುಕಿದರಲ್ಲವೇ? ಬಹಳ ಚೆನ್ನಾಗಿದೆ. ಡಬಲ್ ವಿದೇಶಿಯರೆಂದು ಕರೆಸಿಕೊಳ್ಳುತ್ತೀರಿ, ವಾಸ್ತವದಲ್ಲಿ ನೀವು ಭಾರತದವರೇ ಆಗಿದ್ದೀರಿ ಮತ್ತು ರಾಜ್ಯಭಾರವನ್ನು ಎಲ್ಲಿ ಮಾಡಬೇಕಾಗಿದೆ? ಭಾರತದಲ್ಲಿಯೇ ಮಾಡಬೇಕಲ್ಲವೇ? ಆದರೆ ಸೇವಾರ್ಥವಾಗಿ ಐದು ಖಂಡಗಳಲ್ಲಿ ಹೋಗಿ ತಲುಪಿದ್ದೀರಿ ಮತ್ತು ಐದು ಖಂಡಗಳಲ್ಲಿ ಭಿನ್ನ ಭಿನ್ನ ಸ್ಥಾನಗಳಲ್ಲಿ ಸೇವೆಯನ್ನು ಒಳ್ಳೆಯ ಉಮ್ಮಂಗ ಉತ್ಸಾಹದಿಂದ ಮಾಡುತ್ತಿದ್ದೀರಿ. ವಿಘ್ನ ವಿನಾಶಕರಾಗಿದ್ದೀರಲ್ಲವೇ? ಯಾವುದೇ ವಿಘ್ನವು ಬಂದರೆ ಗಾಬರಿಯಾಗುವವರು ಅಲ್ಲ ತಾನೇ. ಇದು ಏಕಾಗುತ್ತಿದೆ, ಇದು ಏನಾಗುತ್ತಿದೆ ಎಂಬುದಿಲ್ಲ. ಏನಾಗುತ್ತದೆಯೋ ಅದರಲ್ಲಿ ನಮ್ಮದು ಮತ್ತಷ್ಟು ಸಾಹಸವನ್ನು ಹೆಚ್ಚಿಸುವ ಸಾಧನವಾಗಿದೆ. ಗಾಬರಿಯಾಗಬಾರದು, ಇದು ಉಮ್ಮಂಗ ಉತ್ಸಾಹವನ್ನು ಹೆಚ್ಚಿಸುವ ಸಾಧನವಾಗಿದೆ. ಇಷ್ಟು ಪಕ್ಕಾ ಇದ್ದೀರಲ್ಲವೇ? ಪಕ್ಕಾ ಇದ್ದೀರಾ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾ ಇದ್ದೀರಾ? ಇಲ್ಲ, ಕಚ್ಚಾ ಅಪರಿಪಕ್ವ ಶಬ್ದವು ಇಷ್ಟವಾಗುವುದಿಲ್ಲ. ಪಕ್ಕಾ ಇದ್ದೀರಿ, ಪಕ್ಕಾ ಇರುತ್ತೀರಿ, ಪಕ್ಕಾ ಆಗಿ ಜೊತೆ ನಡೆಯುತ್ತೀರಿ. ಒಳ್ಳೆಯದು. ಜಾನಕಿ ದಾದೀಜಿಯವರು ಆಸ್ಟ್ರೇಲಿಯಾಗೆ ಹೋಗಿ ಬಂದಿದ್ದಾರೆ. ಅಲ್ಲಿನವರು ಬಹಳ ನೆನಪು ಕೊಟ್ಟಿದ್ದಾರೆ. ಬಾಪ್ದಾದಾರವರ ಬಳಿ ಇಮೇಲ್ನಲ್ಲಿಯೂ ಸಂದೇಶವೂ ಬಂದಿದೆ ಮತ್ತು ಬಾಪ್ದಾದ ನೋಡುತ್ತೇವೆ. ಇತ್ತೀಚೆಗೆ ದೊಡ್ಡ ಕಾರ್ಯಕ್ರಮಗಳು ಸಹ ಈ ರೀತಿಯಾಗಿ ಬಿಟ್ಟಿದೆ, ಹೇಗೆ ಎಲ್ಲವೂ ಮಾಡಲ್ಪಟ್ಟಿದೆ ಎಂಬಂತೆ. ಎಲ್ಲರೂ ಕಲಿತು ಬಿಟ್ಟಿದ್ದಾರೆ. ಸೇವೆಯ ಸಾಧನಗಳನ್ನು ಕಾರ್ಯದಲ್ಲಿ ತೊಡಗಿಸುವುದು ಚೆನ್ನಾಗಿ ಅಭ್ಯಾಸವಾಗಿ ಬಿಟ್ಟಿದೆ. ಬಾಪ್ದಾದಾರವರಿಗೆ ಆಸ್ಟ್ರೇಲಿಯಾ ನಂಬರ್ ಒನ್ ಆಗಿ ಕಾಣಿಸುತ್ತದೆ, ಆದರೆ ಮೊದಲು ಮೊದಲು ನಂಬರ್ ಒನ್ ತೆಗೆದುಕೊಂಡರು. ಆದರೆ ಈಗ ಯು ಕೆ ಅದಕ್ಕಿಂತಲೂ ಸ್ವಲ್ಪ ಮುಂದೆ ಹೋಗುತ್ತಿದೆ. ಆದರೆ ಆಸ್ಟ್ರೇಲಿಯಾದವರು ನಂಬರ್ ಒನ್ ಆಗಲೇಬೇಕಾಗಿದೆ.
ಹಾಗೆಂದರೆ ಯು ಕೆಯವರು ಎರಡನೇ ನಂಬರ್ ಆಗುವುದಿಲ್ಲ, ಅವರು ಸಹ ನಂಬರ್ ಒನ್ ಆಗುವರು. ಆಸ್ಟ್ರೇಲಿಯಾದ ಹಳೆಯ ಮಕ್ಕಳು ಬಾಪ್ದಾದಾರವರಿಗೆ ನೆನಪಿದ್ದಾರೆ ಮತ್ತು ಬಾಪ್ದಾದಾರವರ ಮುದ್ದಿನ ನಿರ್ಮಲ ಆಶ್ರಮ್ ಅವರಿಗೆ ತಾವೆಲ್ಲರೂ ನಿರ್ಮಲಾ ದೀದಿ ದೀದಿ ಎಂದು ಹೇಳುತ್ತೀರಲ್ಲವೇ? ಆದರೆ ಬಾಪ್ದಾದ ಆರಂಭದಿಂದಲೂ ಅವರಿಗೆ ನಿರ್ಮಲ ಆಶ್ರಮ್ ಎಂದು ಹೇಳಿ ಬಿರುದು ನೀಡಿದ್ದೇವೆ. ಯಾವ ಆಶ್ರಮದಲ್ಲಿ ಅನೇಕ ಆತ್ಮರು ಆಶ್ರಯ ತೆಗೆದುಕೊಂಡರು ಮತ್ತು ತಂದೆಯ ಮಕ್ಕಳಾದರು, ಈಗಲೂ ಆಗುತ್ತಿದ್ದಾರೆ, ಆಗುತ್ತಾ ಹೋಗುತ್ತಾರೆ ಮತ್ತು ಒಬ್ಬೊಬ್ಬ ಆಸ್ಟ್ರೇಲಿಯಾ ನಿವಾಸಿ ಮಕ್ಕಳು ಸಹ ವಿಶೇಷ ನೆನಪಿದ್ದಾರೆ. ಇವರು ಸನ್ಮುಖದಲ್ಲಿ ಕುಳಿತಿರುವವರು ಆಸ್ಟ್ರೇಲಿಯಾದವರಲ್ಲವೇ? ಆಸ್ಟ್ರೇಲಿಯಾದವರು ಎದ್ದು ನಿಲ್ಲಿರಿ. ಇವರಿಗೆ ಎಷ್ಟು ಒಳ್ಳೆಯ ಉಮ್ಮಂಗ ಬರುತ್ತಿದೆ. ವಿಶ್ವದ ಸೇವೆಗಾಗಿ ಹೆಚ್ಚು ಹೆಚ್ಚು ತಯಾರಿ ಮಾಡುತ್ತಿದ್ದಾರೆ. ಬಾಪ್ದಾದಾರವರ ಸಹಯೋಗವಿದೆ ಮತ್ತು ಸಫಲತೆಯೂ ಇದ್ದೇ ಇದೆ. ಒಳ್ಳೆಯದು. ಈಗ ಯಾವ ದೃಢ ಸಂಕಲ್ಪ ಮಾಡುತ್ತೀರಿ? ಈಗ ಇದೇ ಸಂಕಲ್ಪದಲ್ಲಿ ಕುಳಿತುಕೊಳ್ಳಿರಿ. ಸಫಲತೆಯು ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ವಿಜಯವು ನಮ್ಮ ಕೊರಳಿನ ಹಾರವಾಗಿದೆ. ಈ ನಿಶ್ಚಯ ಮತ್ತು ಆತ್ಮಿಕ ನಶೆಯಲ್ಲಿ ಅನುಭವಿ ಸ್ವರೂಪರಾಗಿ ಕುಳಿತುಕೊಳ್ಳಿರಿ. ನಾಲ್ಕಾರು ಕಡೆಯ ಚಿಂತೆಯಿಂದ ದೂರ ನಿಶ್ಚಿಂತ ಚಕ್ರವರ್ತಿಗಳಿಗೆ ಸದಾ ನಿಶ್ಚಿಂತ ಪುರಿಯ ಚಕ್ರವರ್ತಿ ಸ್ವರೂಪದಲ್ಲಿ ಸ್ಥಿತರಾಗಿರುವಂತಹ ಮಕ್ಕಳಿಗೆ ಸರ್ವ ಖಜಾನೆಗಳಿಂದ ಸಂಪನ್ನ ರಿಚೆಸ್ಟ್ ಇನ್ the world ಆಗಿರುವ ಸರ್ವ ಮಕ್ಕಳಿಗೆ ಸದಾ ಉಮ್ಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುತ್ತಿರುವ ಮಕ್ಕಳಿಗೆ ಸದಾ ಸಮಾಪ್ತಿಯನ್ನು ಸಮೀಪ ತರುವಂತಹ ಬಾಪ್ದಾದಾರವರ ಸಮಾನ ಮಕ್ಕಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ, ಹೃದಯದ ಆಶೀರ್ವಾದಗಳು, ವರದಾತನ ವರದಾನ ಮತ್ತು ನಮಸ್ತೆ. ವರದಾನ: ಸ್ವಯಂನ ಸರ್ವ ಬಲಹೀನತೆಗಳನ್ನು ದಾನದ ವಿಧಿಯಿಂದ ಸಮಾಪ್ತಿಗೊಳಿಸುವಂತಹ ದಾತ ವಿಧಾತ ಭವ. ಭಕ್ತಿಯಲ್ಲಿ ಈ ನಿಯಮವಿರುತ್ತದೆ. ಯಾವಾಗ ಯಾವುದೇ ವಸ್ತುವಿನ ಕೊರತೆಯಾಗುತ್ತದೆ ಎಂದರೆ ಹೇಳುತ್ತಾರೆ, ದಾನ ಮಾಡಿರಿ. ದಾನ ಮಾಡುವುದರಿಂದ ಕೊಡುವುದು ತೆಗೆದುಕೊಳ್ಳುವುದಾಗುತ್ತದೆ. ಅಂದ ಮೇಲೆ ಯಾವುದೇ ಬಲಹೀನತೆಯನ್ನು ಸಮಾಪ್ತಿ ಮಾಡುವುದಕ್ಕಾಗಿ ದಾತ ಮತ್ತು ವಿಧಾತ ಆಗಿರಿ. ಒಂದು ವೇಳೆ ತಾವು ಅನ್ಯರಿಗೆ ತಂದೆಯ ಖಜಾನೆಯನ್ನು ಕೊಡಲು ನಿಮಿತ್ತ ಆಶ್ರಯವಾಗುತ್ತೀರೆಂದರೆ ಬಲಹೀನತೆಗಳು ಸ್ವತಃವಾಗಿ ದೂರವಾಗಿ ಬಿಡುತ್ತದೆ. ತಮ್ಮ ದಾತಾ ವಿಧಾತನ ಶಕ್ತಿಶಾಲಿ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಳ್ಳುತ್ತೀರೆಂದರೆ ಬಲಹೀನತೆಯ ಸಂಸ್ಕಾರವು ಸ್ವತಃವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ.
ಸ್ಲೋಗನ್ ಸ್ಲೋಗನ್ ತಮ್ಮ ಶ್ರೇಷ್ಠ ಭಾಗ್ಯದ ಗುಣಗಾನ ಮಾಡುತ್ತೀರಿ, ಬಲಹೀನತೆಗಳನ್ನಲ್ಲ. ಅವ್ಯಕ್ತ ಸೂಚನೆ: ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಯಾರೊಂದಿಗೆ ಪ್ರೀತಿ ಇರುತ್ತದೆ ಅವರಿಗೆ ಏನು ಇಷ್ಟವಾಗುತ್ತದೆ ಅದನ್ನೇ ಮಾಡಲಾಗುತ್ತದೆ. ತಂದೆಗೆ ಮಕ್ಕಳು ಅಪ್ಸೆಟ್ ಆಗುವುದು ಇಷ್ಟವಾಗುವುದಿಲ್ಲ. ಅದಕ್ಕೆ ಎಂದೂ ಈ ರೀತಿ ಹೇಳಬೇಡಿ, ಏನು ಮಾಡುವುದು, ಮಾತೇ ಹೀಗಿತ್ತು, ಅದಕ್ಕೆ ಅಪ್ಸೆಟ್ ಆಗಿ ಹೋದೆ. ಒಂದು ವೇಳೆ ಮಾತು ಅಪ್ಸೆಟ್ಟಿನ ಬರುತ್ತದೆ ಎಂದರೂ ಸಹ ನೀವು ಅಪ್ಸೆಟ್ ಸ್ಥಿತಿಯಲ್ಲಿ ಬರಬೇಡಿ. ಹೃದಯದಿಂದ ಬಾಬಾ ಎಂದು ಹೇಳಿ ಮತ್ತು ಅವರ ಪ್ರೀತಿಯಲ್ಲಿ ಸಮಾವೇಶರಾಗಿ ಬಿಡಿ. ಓಂ ಶಾಂತಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಓಂ ಶಾಂತಿ.